ಇವಾಗ ಯಲ್ಲಮ್ಮ ಗುಡ್ಡ. ಲೈಟಾ? ದೇವ್ರ ಹಂಗ ಹಾಕಿ ಬಂದೀನಿ ನಾನು. ಅಡಿಗೆ ಮನೆದು ಹಾಕಿಲ್ಲ, ದೇವ್ರ ಮನೆದು ಹಾಕಿ ಬಂದೀನಿ. ಅದ್ರದ್ದು. ಇವಾಗ ಗದಗ ಬಂದಿದ್ದೀವಿ. ಜೋಗಮ್ಮನ ಹಚ್ಕೊಂಡು ಇಲ್ಲಿಂದ ಹೋಗೋಣ, ಲೇಟ್ ಆಗೈತೆ ಆಲ್ರೆಡಿ. ಸೊ ಅದಕ್ಕೋಸ್ಕರ ಬೇಗ ಬೇಗ ಹೋಗ್ತಾ ಇದ್ದೆ. ಗದಗ್. ಇವಾಗ ಹೋಗ್ತಾ ಇದೀವಿ ಗದಗಲ್ಲಿ. ಜೋಗಮ್ಮ ಗದಗ ಬಂದಿದ್ದೀವಿ. ಎಲ್ಲಿದಾರ ಅವ್ರು ಜೋಗಮ್ಮನವ್ರು? ಇವ್ರನ್ನೆಲ್ಲ ಹಚ್ಕೊಂಡು ಇವಾಗ ಇಲ್ಲಿಂದ ಸೀದಾ ಯಲ್ಲಮ್ಮ ಗುಡ್ಡ. ಮತ್ತೆ ಯಾಕೆ ಇಳಿತೀರಿ? ಮತ್ತೆ ಯಾಕೆ ಇಳಿತೀರಿ? ಓಯ್, ಓಯ್! ಮತ್ತೆ ಯಾಕೆ ಇಳಿತೀರಿ? ಅವ್ರನ್ನ ಹಚ್ಕೊಂಬಿಡಿ, ಚಕ ಚಕ, ಟೈಮ್ ಆಗೈತಿ. ಅವ್ರ ಎಲ್ಲಿ ಹಚ್ಚಿರಿ ಜೋಗಮ್ಮವ್ರು? ಅಲ್ಲೇ ಮುಂದೆ ಹೋದ್ರ. ಎಲ್ಲಿ ಬಂದೆ? ಮತ್ತೆ ಮುಂದಕ್ಕೇನಂದ್ರೆ ಜೋಗಮ್ಮವ್ರ ಹಚ್ಚಿ ಐತಿ. ಮತ್ತೆ ಯಾರ ತಗೋ? ನಮಸ್ಕಾರ ರೀ, ಆರಾಮದ್ರಿ ಏಮ? ಇದೇನು ತಲೆ ಮಿಂಚಾಕತೈತೆ ಇಲ್ಲಿ? ಫ್ರೆಂಡ್ಸ್, ಎಲ್ರು ಹತ್ತಿರಿ ಇವಾಗ. ರೈಟ್, ಬಾಪ ಬಾಪ ಅಮ್ಮ. ಎಲ್ರು ಹತ್ತವ್ರೆ. ಇಲ್ಲಿಂದ ಸೀದಾ ಅಪ್ ಟು ಯಲ್ಲಮ್ಮ ಗುಡ್ಡ. ಕುಂದ್ರಿ, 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 ಕುಂದ್ರಿ. Hello, hello, madam, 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 madam. ನಾವು ನಮ್ದಿಲ್ಲ, ನಮ್ದಿಲ್ಲ, ನಮ್ದ. ಏ, ನಮ್ದಿದ ಬೆಡ್. ಏನು ಕಬ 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 ಅಂತೀರಪ್ಪ? ಇವಾಗ ಗದಗ ಬಿಟ್ಟಿದ್ದೀವಿ. ಒಂದು 10 ಜನ ಇದ್ರೆ ಹಚ್ಕೊಂಡ್ರೆ ಅವ್ರು ಹಚ್ಕೊಂಡು ಇವಾಗ ಗದಗ ಜಸ್ಟ್ ಬಿಟ್ಟಿದ್ದೀವಿ. ಇನ್ನು ಯಲ್ಲಮ್ಮ ಗುಡ್ಡ ಅಷ್ಟು ಎಷ್ಟೊತ್ತಾಗತ್ತ ಗೊತ್ತಿಲ್ಲ. ನೋಡೋಣ, ಒಂದು 9 ಗಂಟೆ ಅನ್ಕೊಂಡಿವಿ. 9 ಗಂಟೆ ಆಗುತ್ತೋ ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ. ಸೊ ಹೋಗೋಣ.
ಸೊ ಗಾಯ್ಸ್, ಇವಾಗ ಬಂದಿರೋದು ಯಲ್ಲಮ್ಮ ಗುಡ್ಡಕ್ಕೆ. ಈಕೆ ನೋಡ್ರಿ, ಅವಾಗಲೇ ಹತ್ತಾಕಿ. ಇಳ್ಯಾರಿ ಟಾರ್ಚ್ ಇದಾಗಲಿ ಅಂತ. ವಾಪಸ್ ವಾಪಸ್. ಏ, ಕಾಲು ಮುರಿದ್ರ ಮತ್ತೆ. ಅಲ್ಲಿ ನಮ್ಮ ಮಾಡೋರು ಯಾರು ಇಲ್ಲ. ಬಂದಾರಲ್ಲ, ಅಲ್ಲಿ ಕುಂತಾರಲ್ಲ ಅವ್ರು, ಹಿಂದ್ ಮುಂದೆ ಮಕ್ಕಂದಾರಲ್ಲ ಚಾಪನ್ ಜಾಗ ಅಂತ ಇಲ್ಲಿ ಆಳದ ಅಂತಂದೇಳಿ. ಅವ್ರನ್ನ ಕೇಳು ಫಸ್ಟ್. ಈ ಜಾಗ ಅಂದ್ರೆ ಇದೇ ಜಾಗ ಮಾಡೋಣ. ಸೊ ಗೈಸ್, ಉಳ್ಕೊಳ್ಳೋಕ್ಕೆ ಜಾಗ ಹುಡುಕ್ತವಿ, ಎಲ್ಲಿ ಸಿಗ್ತಾ ಇಲ್ಲ. ಸಿಕ್ಕೈತೆ ಮ್ಯಾಲೆ ಅಂದ್ರೆ ನಮ್ಗೆ ಹತ್ರ ಬೇಕಂತ ಹುಡ್ಕಕತ್ತೀವಿ. ಅದಕ್ಕೋಸ್ಕರ ಎಲ್ಲಿ ಸಿಗವಲ್ತು. ಎಲ್ಲಿ ಕೇರ್ ನಾವು ಎಲ್ಲಿದ್ದೀವಿ, ನೀವು ಎಲ್ಲಿದ್ದೀವಿ ಅಂತಾರೆ. ಈ ಜಾಗ ಫೈನಲ್ ಮಾಡಕತ್ತೀವಿ, ಬಟ್ ಇಲ್ಲಿ ಯಾರ ಕಸ ಹೊಡೆದೋಗ್ಯಾರ ಏನಂತೆ.
ಒಂದ್ ಹುಡುಗಿ ಕಸ ಹೊಡೆದು ಹೋಗೈತಂತ ಅಷ್ಟ, ಯಾವ ಹುಡುಗಿ ಅಂತ ಗೊತ್ತಿಲ್ಲ ಅಂತ ಮಾಡ್ಕೊಳ್ಳೋದಿದ್ರೆ ನೀವು.
ಇವ್ರು ಇಲ್ಲೇ ಅದಾರನ್ರಿ ಇಲ್ಲಿ?
ಯಾರ್ಯಾರ್ದಾರ ಗೊತ್ತಿಲ್ಲ, ಒಬ್ರು ಕಸ ಹೊಡೆದು ಹೋಗ್ಯಾರ.
ಯಾರು ಇವನ್ನೆಲ್ಲ ತೆಗೆದ ಚಿಕೆಟ್.
ಅವ್ರು ಕಸ ಹೊಡೆದು ಮಾಡೋರು ಮಾಡ್ಲಿ, ಈಚೆ ಕಡೆ ಖಾಲಿ ಐತಿಲ್ಲ ಒಂದ್ ಸ್ವಲ್ಪ ನಾವು ಇನ್ನೊಂದ್ ಸ್ವಲ್ಪ.
ಏ, ನಾವು ಜನಕ್ಕೆ ಆಗ್ಬೇಕಲ್ಲ ಅದು. ಇಲ್ಲಿ ತನ ರೋಡ್ ತನ ತಡಪಲ ಹಾಸ್ಬೇಕು ನೋಡು.
ರೋಡ್ ಸ್ವಚ್ಛ ಮಾಡ್ಕೊಂಡು ಇಟ್ ಕುಂತ್ರ ನೆರಳಾಗುತ್ತೆ.
ಸೊ ಗಾಯ್ಸ್, ಇವಾಗ ಅಲ್ಲಿ ಫೈನಲ್ ಮಾಡಿದ ಜಾಗ, ಅದನ್ನ ಬಿಟ್ಟು ಮತ್ತೆ ಇಲ್ಲಿ ಈ ಜಾಗ ಫೈನಲ್ ಮಾಡಿರೋದು ಈಗ. ಅಲ್ಲಿ ಬೇಡ ಅಂತಂದ್ರೆ ಬಂದು, ಸೊ ಅದಕ್ಕೋಸ್ಕರ ಇವಾಗ ಇಲ್ಲಿ ಬಿಸಿಲು ಪಸಲು ಬರ್ತಂತಾರ, ಬಟ್ ಓಕೆ. ಹಾಂ, ಇಲ್ಲಿವರೆಗೆ ಗಾಡಿ ಕರೆಸೀವಿ. ನಮ್ಮ ಮಂದಿ ಇನ್ನು ಬಂದವರು ಇಲ್ಲ ಗೊತ್ತಿಲ್ಲ. ಅಲ್ಲ, ಹಂಗೆ ಹಚ್ಚಿ ಬಿಡಕ್ಕೆ ಬರ್ತವಲ್ಲ ಗಾಡಿ ಮುಂದಕ್ಕೆ ಕಾರ್ ತೆಗದ್ರ.
ಹತ್ರನದು ಯಾರು ಹತ್ತವಲ್ರ ಗಾಡ್ಯಾಗ ಹತ್ತಿರ ಕರ್ಕೊಂಡ್.
ಈಗ ಹೆಂಗ್ ಬರಕತ್ತಾರ ಅವ್ರು? ನೋಡ್ಯಾರಂತೆ. ಈಗ ಸಾಮಾನು ಇಳಿಸ್ಕ್ಯಾನಾರ ತಾಡ್ಬಲ್ ತೆಗೆದ್ಬಿಡು. ಅಲ್ಲಿ ಮ್ಯಾಗ ಒಂದು ತಾಡ್ಬಲ್ ಐತೆ ನೋಡ್ಬಿಡು ಅವ್ರದ್ದು. ಒಂದು ಐತನ ಕೇಳ.
ಎಲ್ಲಿ ಹೋಗ್ಬಿಡಲಿ ಬಿಟ್ಬಿಟ್ಟು.
ಇವಾಗ ಬಂದ್ರಿ ಇವರೆಲ್ಲ.
ಮಂದಿಗೆ ಆಗಲ್ಲ.
ಅಲ್ಲೇ ಐತೆ ಅಲ್ಲಿ.
ಅಲ್ಲಿ ಹೊಸರು ಹೋಗೊಂಬರ್ರಿ ಅಂತ ಅಲ್ಲಿ ಹೊಸರು ತಗೋರಿ.
ಯಾರ್ಯಾರು ಬ್ಯಾಗ್ ತಗೋರಿ, ಯಾರ್ಯಾರು ಬ್ಯಾಗ್ ಅವ?
ಯಾರು ಯಾಕಾಗಲ್ಲಕ್ಕ ಓಟ್ ತಗೋರಿ, ತಗೊಂಡ್ ಮಾಡ್ರಿ ಬಡ ಬಡ.
ನಂದು ನಿನ್ ಚಪ್ಪಲಿ ಇದ್ವಲ್ಲ ಅಲ್ಲಿ. ಹಿಂಗ್ ಬಾ, ಹಿಂಗ್ ಬಾ ಒಳಗ. ಹಾಂ, ಬಾ ಬಾ ಹಂಗಾಯ್ಸ ಬಾ. ಎಷ್ಟು ಬ್ಯಾಗೇನು ಹೇಳೇ ಕೌಂಟ್ ಮಾಡ.
ಐದು ಬ್ಯಾಗ್ ಅಂದ್ ಬಿಡ, ಐದು ಬ್ಯಾಗ್ ಸಿಗಾಕಿ ಬಿಡ, ಆರು ಬ್ಯಾಗ್ ಸಿಗಕ್ಕೆ.
ಊರಾಗ ಬಂದಿರೋದು ಈಗ, ಕೆಲಸ ಮಾಡಕ ಬಂದಿರೋದು ಈಗ ಎಲ್ರು. ಹಾಂ, ಅಲ್ಲಿ ನೋಡಿದ್ವಿ ಅಲ್ಲ. Final reached our place. This is our place, not our place, only one days. So ಇಚ್ಚಕರ್ದ ಅಲ್ಲೇಡ ಅಲ್ಲೇಡ ಮ್ಯಾಲೇಡ ಎಲ್ಲನ.
ಇದು ಮಾಡ್ಬೇಕ್ಲೇ.
ಕಸ ಹೊಡಿವ, ಕಸ ಹೊಡೆದು ಇಲ್ಲೇ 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 ಹಸ್ತದೆ ಎಲ್ಲ.
ಯಾರ ಕಡೆ ಒಂದ್ರ?
ನಮ್ಗೆ ಏಸ್ ಬ್ಯಾಗ್ ಇದ್ವು? ಯಾಕವರ್?
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬಂದ್ವಿ. ಫೈನಲಿ ಒಂದು ಜಾಗ ಫಿಕ್ಸ್ ಮಾಡ್ಕೊಂಡ್ವಿ.
ಇನ್ನೂ ಫಿಕ್ಸ್ ಆಗಿಲ್ಲ.
ನಮ್ಮ ಗಾಡಿ ಎಲ್ಲೈತಿ?
ಇನ್ನು ಪ್ಲೇಸಿಗೆ ಹೋಗ್ತೀವಿ, ಹೋಗಿಲ್ಲ.
ಪ್ಲೇಸಿಗೆ ಹೋಗಿಲ್ಲ. ಪರವಾಗಿಲ್ಲ, ಇವತ್ತು ಫ್ರೀ ಆಗೈತಲ್ಲ. ಎಲ್ಲರೂ ಬ್ಯಾಗ್ ಹೊತ್ಕೊಂಡು, ನಮ್ಮ ಮುಡಿ ಬೆಡ್ಶೀಟ್ ಹಚ್ಕೊಂಡು, ಬ್ಯಾಗ್ ಹೊತ್ಕೊಂಡು, ಸಣ್ಣ ಮಗಳು ಅಂತ ಚಂದ ಬೆಳೆಸಿ ಚಂದ ಬೆಳೆಸಿ ಪಾಪ ಬೆಳಿಗ್ಗೆ ಎಳಿಸ್ಬಿಟ್ಟು ಈಕಿನ್ನ ಅವರನ್ನಲ್ಲೇ ನಿಮ್ಮನ್ನ ಕರ್ಕೊಂಡು ಎಳ್ಸೇನದಿಲ್ಲ ಇನ್ನ. ಹಾಂ, ಪಾಪ ತಲ್ಯಾಗ ಕೈಯಾಗ ಕಾಲಾಗ ಎಲ್ಲ ಸುಡ್ಸ್ಕೊಂಬಂದಾರ ಹುಡುಗಿನ.
ಎಲ್ಲ ಕೈ
ಇವ ನನ್ನ ಮಗ ಒಬ್ಬವನಂತ ಚಂದ ಬೆಳೆಸಿ. ಬರೀ ಇದೆ ಒಂದು ಕೊಯ್ ಕೊಯ್ ಕೊಯ್. ಬಾಪಲ್ಲಿ ಬಾರ. ಹಾಂ, ಯಾರಪ್ಪ ನೀನು? ರಾಯಣ್ಣ, ರಾಯಣ್ಣ ನೀನು ರಾಯಣ್ಣ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಬರೀ ಓಡಾಡೋದ ನಮ್ಮ ಕೆಲಸ.
ಸ್ಮೆಲ್.
ಗುಂಡಾಗೋ ಚಳಿ, ಅತ್ತಿಗೂ ಚಳಿ, ಸೊಸಿಗೂ ಚಳಿ. ಹಂಗೆಲ್ಲ ಹೇಳ್ಬಾರ್ದು ಮಗ. ಅಲ್ಲೇ ಕ್ಲೀನ್ ಆಗಿತ್ತಲ್ಲ, ಅಲ್ಲೇ ಕ್ಲೀನ್ ಆಗಿತ್ತಪ್ಪ.
ಅಲ್ಲಿ ನೀಟಾಗಿತ್ತು.
ಎಲ್ಲರೂ ಬರ್ತಾ ಇದ್ದಾರೆ.
ಬರ್ಲಿ ಬರ್ಲಿ.
ಬರ್ಲಿ ಬರ್ಲಿ, ಬನ್ನಿ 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 ಬನ್ನಿ.
ಟೈಮ್ ಎಷ್ಟು? ಒಂದು 10 ಗಂಟೆ ಆಗಿರ್ಬೇಕಲ್ಲ. ಇದು ಜೇಬ್ನಾಗ ಅಂತೇಳಿ ತಕ್ಕೊಡ್ತನ. ಹಾಂ, ಬೇಕನ?
ಅಪ್ಪನ ಇಲ್ಲಿ ಬ್ಯಾಗಲ್ಲಿ ತುಂಬಿದೆ.
ಅಲ್ಲಿ ಜಾಗ ಸೆಟ್ ಆಗಲಿಲ್ಲ, ಮತ್ತೆ ಬಂದ್ವಿ. ಇದು ಎಷ್ಟನೇ ಸರಿ? ಎರಡನೇ ಸರಿ, ಮೂರನೇ ಸರಿ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿ ಕ್ಲೀನ್ ಇಲ್ರಿ ಬಾವ. ಅಲ್ಲ, ಅಲ್ಲಿ ಎಲ್ಲ ಕಾಗೆಲ್ಲ ಹಂಗೆ ಈಗ ಇದು ಮಾಡಕತ್ತಾರ್ರಿ. ನಾಳೆ ಅಡ್ಗಿ ಪಡ್ಗಿ ಮಾಡಿದ್ರೆ ಹೆಂಗ್ರಿ ಅವು?
ಅಲ್ಲಿಂದ ಇಲ್ಲಿಗೆ.
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ನಮ್ಮ ರಾಯ ಒಬ್ಬವನು ಕಿರ್ಚದ ಮಧ್ಯದಲ್ಲಿ. ಯೋ ಅಂಬ ರಾಯ ಇರು, ಅಲ್ಲಿ ಒಂದು ಅಮ್ಮ ಬರ್ತಿರು. ನಂದು ಎಲ್ಲಿ ಬಂದಿಯಪ್ಪ ನಾವು? ಎಲ್ಲಿ ಬಂದಿ ನಾವು? ಹಾ, ಎಲ್ಲಮ್ಮ. ಹೆಂಗ್ ಮಾಡೋದು ಡ್ಯಾನ್ಸ್? ಹೆಂಗ್? ಅಮ್ಮ ಅಮ್ಮ. ಮತ್ತೆ ಅವಳ ಗಾಡಿ ಹತ್ರ ಬಂದ್ವಿ ರಿಟರ್ನ್. ಮತ್ತೆ ರಿಟರ್ನ್ ಅದೇ ಜಾಗ. ಎಲ್ಲಿ ಹೋಗಿ ಮತ್ತೆ ಅಲ್ಲಿ ಬಂದ್ವಿ. ಎಷ್ಟು ಮೂರು ನಾಲ್ಕು ಸರಿ ಮತ್ತೆ ಇದೇ ಜಾಗ ಬಂದ್ವಿ. ಹೋಗೋದು ಬರೋದು, ಹೋಗೋದು ಬರೋದು. ನಮ್ಮ ಬಾವ ನೋಡ್ರಿ ಎಷ್ಟು ತಕೊಂಡವ್ರು.
ಜಾಗ ಗೀಗ ಎಲ್ಲಿ? ಓಕೆ ತಡಿ, ಈಗ ಅಲ್ಲಿಗೆ ಹೊಂಟೀನಿ, ಕೊಡ್ತಾ ಹೋಗ್ತೀನಿ.
ಏ ಅಕ್ಕಿ.
ಜಾಗ ಎಲ್ಲ ಸೆಟ್ ಮಾಡ್ಕೊಂಡು.
ಮತ್ತಂದ್ ತಂದು ಹುಚ್ಚ ಬರ್ರಿ.
ಟೈಮ್ ಎಷ್ಟಾಗೈತಿ? 11:30 ಆಗೈತಿ. ಇವಾಗ ಅಡಿಗೆ ಮಾಡಕತ್ತಾರ ಉಣ್ಣಾಕ.
ಅಡಿಗೆ ಮಾಡಕತ್ತಾರ ಉಣ್ಣಾಕಂತ. ಅಡಿಗೆ ಎದಕ್ ಮಾಡ್ತಾರ ಮತ್ತೆ?
ಮತ್ತೆ ಎದಕ್ ಮಾಡ್ತಾರೆ? ಉಣ್ಣಾಕ ಮಾಡ್ತಾರೆ.
ಹಂಗ ಹೇಳ್ಬೇಕ ನಾನು.
ಎಲ್ರು ಇಲ್ಲಿ ಬಂದು ಕುಂತವ್ರೆ. ಕುಂದ್ರ ಕೆಳಗೆ ಒಂದು ಅವ್ರ.
ಡಬ್ರಿನ ಆಗಲ್ಲ ಇದು, ಎಣ್ಣೆ ವಾಸನೆ ತಡ್ಕೊಂಡು ಬರ್ಬೇಕು. ಮೊನ್ನೆ 8 ದಿನ 10 ದಿನ ಗುರ್ರಕ ಬಿಡ್ತೀವಿ ಬರ್ಲಿ.
ಹೌದು, ನಾವು ಕುದಿಯತ್ತೀನಿ ತಡಿ. ಅದು 5 ಗಂಟೆ ಆಗೈತಿ ಈಗ.
ಜಲ್ದಿ ಹೋಗ್ರೆ, ಈ ನೀರಿಲ್ಲ ಪರ್ರಿಲ್ಲ ತಗ ಅಮ್ಮನ ನೆಬಸೋಬೇಸ ನಾವು.